ಯಾರಿದ್ದಾರೆ ಮಾತಾಡೋರು? ಮಾತಾಡೋರು ಯಾರಿದಾರ? ಅಲ್ಲ, ಈ ಕಡೆ ಹೊರಗಡೆ ಬನ್ನಿ, ಅಲ್ಲೇ ಬನ್ನಿ, ಅಲ್ಲೇ ಬನ್ನಿ.
ಸರ್, ನಾವೀಗ ಸರಿಯಾದ ಬೆಲೆ ಕೊಟ್ಟರೆ ಚನ್ನರಾಯಪಟ್ಟಣ ಹೋಬಳಿನಲ್ಲಿ ಯಾಡಾಳ ಗ್ರಾಮ, ಗೋಕ್ರೆ ಬಚ್ಚನಹಳ್ಳಿ ಗ್ರಾಮದ ರೈತರಾಗಿ ಬಂದಿದ್ವಿ. ಸರಿಯಾದ ಬೆಂಬಲ ಬೆಲೆ ಕೊಟ್ಟರೆ ಸರ್ಕಾರಕ್ಕೆ ಜಮೀನು ಕೊಡೋಕೆ ನಾವು ರೆಡಿ ಇದ್ದೀವಿ, ರೆಡಿ ಇದ್ದೀರಿ.
ರೆಡಿ ಇದ್ದೀರಿ?
ಏನ್ ಮಾಡಿದ್ರಿ ಸರ್ ಸಿಎಂ ಹತ್ರ?
CM ಅವರು ಮಾತಾಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವು ರೆಡಿ ಇದ್ದೀರಿ?
ನಾವು ರೆಡಿ ಇದ್ದೀರಿ, ಕೊಡ್ತೀವಿ.
ಇನ್ನಷ್ಟು ಜನ ಪ್ರತಿಭಟನೆ ಮಾಡ್ತಾ ಇದ್ರು.
ಅವರು ಮೊದಲನೇ ಹಂತದಲ್ಲಿ ಆಲ್ರೆಡಿ ದುಡ್ಡು ತೊಗೊಂಡಿದ್ರಲ್ಲ ಅರ್ಧ ಜನ, ಇನ್ನು ಅರ್ಧ ಜನ ತೊಗೊಂಡಿಲ್ಲ. ಅವ್ರ ಕುಮ್ಮಕ್ಕಿನಿಂದ ಅದು ನಡೀತಾ ಇರೋದು.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಚನ್ಕೇಶ್ ಅಂತ, ಯಾಡಾಳ.
ಸರ್, ಇನ್ನೊಂದ್ಸತಿ ಹೇಳ್ಬಿಡಿ ಸರ್, ಏನು ಬಂದಿದ್ರಿ?
ಸರ್, ನಾವೀಗ ಯಾಡಾಳ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ನಡೀತಿದೆ. ಇದಕ್ಕೆ ಸರಿಯಾದ ಯಾಡಾಳ ಚನ್ನರಾಯಪಟ್ಟಣ ಹೋಬಳಿ ಭೂಸ್ವಾಧೀನ ಪ್ರಕ್ರಿಯೆ ಏನು ನಡೀತಿದೆ, ಯಾಡಾಳ ಗ್ರಾಮ ಗೋಕ್ರೆ ಬಚ್ಚನಹಳ್ಳಿ ಈಗ 6-1 ಆಗಿದೆ. ಅದರಲ್ಲಿ ಬಹುತೇಕ ಅಂದರೆ 90% ಜನ ನಾವು ಜಮೀನು ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಇವತ್ತು CM ಭೇಟಿ ಮಾಡಿದ್ದೀವಿ. CM ಪರಿಶೀಲನೆ ಮಾಡ್ತೀವಿ, ನಿಮ್ಮ ಅಹವಾಲನ್ನ ಸಲ್ಲಿಸಿದ್ದೀವಿ. ನಾವೇನು ಸರಿಯಾದ ಬೆಲೆ ಕೊಡಬೇಕು, ಒಂದು ಕುಟುಂಬಕ್ಕೆ ನಮಗೆ ಸರ್ಕಾರಿ ಉದ್ಯೋಗ ಕೊಡಬೇಕು. ಆ ಕಂಪ್ನಿಗಳಲ್ಲಿ ಯಾವ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡಿದಾನೋ ಅದಕ್ಕೆ ತಕ್ಕನಾದ ಕೆಲಸ ಕೊಡಬೇಕು. ಆ ಎಲ್ಲೋ ಗ್ರೀನ್ ಝೋನ್ನ ಎಲ್ಲೋ ಝೋನ್ ಮಾಡಿಕೊಡ್ಬೇಕು.
ಇವ ಖಾಲಿ ಜಾಗ.
ದಯಮಾಡಿ ನಮಗೆ ಎಲ್ಲ ಸಹಾಯ ಮಾಡಬೇಕು ಅಂತ ಕೇಳಿ.
ಸರ, ಪ್ರಕಾಶ್ ರೈ ಸೇರಿದಂತೆ ಎಲ್ಲರೂ ಕೂಡ ಭೂ ಸ್ವಾಧೀನ ಕೈ ಬಿಡ್ಬೇಕು ಅಂತ ನೀವು ಕೊನೆ ಮೂಮೆಂಟ್ ಅಲ್ಲಿ ಬಂದ್ಬಿಟ್ಟು
ಇಲ್ಲ, ನಾವು ಹಿಂದೆ 2-3 ಸಲ ನಾವು CM ಭೇಟಿ ಮಾಡಿದ್ವಿ, MB Patil ಸಾಹೇಬ್ರನ್ನು ಭೇಟಿ ಮಾಡಿದ್ವಿ, ನಾವು ಅಹವಾಲು ಸಲ್ಲಿಸಿದ್ವಿ. ಖನಿಜ ಭವನದಲ್ಲೂ ನಮ್ಮನ್ನ ಮೀಟಿಂಗ್ ಕರೆದಿದ್ರು. ಆವಾಗೂ ನಾವು ನಮ್ಮ ಇದನ್ನ ಪ್ರತಿಪಾದನೆ ಮಾಡಿದ್ವಿ. ಈ ಕೊನೆ ಹಂತದಲ್ಲಿ ಗೊಂದಲ ಮಾಡ್ತಿದ್ದಾರೆ. ಏನಂದ್ರೆ ಹಸಿರು ವಲಯ ಮಾಡ್ತೀವಿ, ಇದನ್ನ 25 ವರ್ಷ ನಿಷೇಧ ಹೇರ್ತೀವಿ ಅಂದ್ರು. ಅದೊಂದು ಭಯ ಆಯ್ತು ನಮ್ಗೆ. ನಾವು ಅಲ್ಲಿಗೆ ರೈತರ ಜೀವನ ಹಸನಾಗತ್ತೆ, ಹಸನಾಗಲ್ಲ. 25 ವರ್ಷ ನಾವು ರೈತರು ಹಂಗೆ ನಿಷೇಧ ಏರ್ಬಿಟ್ರೆ ನಾವೇನು ಡೆವಲಪ್ಮೆಂಟೇ ಮಾಡಲ್ಲ, ಹಂಗಾಗದೆ ನಮ್ಮ ಮಕ್ಕಳ ಭವಿಷ್ಯನ ಹಾಳಾಗತ್ತೆ ಅನ್ನೋ ಭಯಕ್ಕೆ ನಾವೇನು CM ಭೇಟಿ ಮಾಡಿದ್ವಿ, CM ಪರಿಶೀಲನೆ ಮಾಡ್ತೀವಿ ಅಂತ.
ಸಿಎಂ ಭೇಟಿ ಮಾಡಿದ್ರೆ ಏನ್ ಹೇಳಿದ್ರು? ಸಿಎಂ ಭೇಟಿ ಮಾಡಿದ್ರಾ? ಪರಿಶೀಲನೆ
ನಿಮ್ಮ ಹೆಸರು ಸರ? ನಮ್ಮ ಹೆಸರು ಚನ್ಕೇಶ್ವ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು, ಯಾಡಾಳ.
ಬಿಡು ಸಿದ್ದು, ಸಾಕು.
ಹಾ.
ಯಾಕೆ ತುಳಿತೀಯಾ? ನೋಡಲ್ಲಪ್ಪ ನೀವು.